ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome to our channel Public Reacts. ಇದು ನಮ್ಮ ಯೂಟ್ಯೂಬ್ ಚಾನಲ್, ಹೊಸದಾಗಿ ನಾವು ಕ್ರಿಯೇಟ್ ಮಾಡಿದ್ದೀವಿ. ನಿಮ್ಮ ಸಪೋರ್ಟ್ ನಮಗೆ ಹಿಂಗೆ ಇರಬೇಕು. ನೀವು ಯಾವ ಥರ ನಮಗೆ ಮೊದಲಿಂದ ಸಪೋರ್ಟ್ ಮಾಡಿದ್ದೀರಿ, ಅದೇ ಥರ ರೀತಿ ಮುಂದಿನ ವೀಡಿಯೋಗಳಿಗೂ ಸಪೋರ್ಟ್ ಮಾಡ್ಕೊಂಡು ನಮ್ಮನ್ನು ಬೆಳೆಸಬೇಕು ಅಂತ ಕೇಳ್ಕೊತೀವಿ. ಇವತ್ತು ನಾವು ರಾಜರಾಜೇಶ್ವರಿ ಗಂಗಾಭವಾನಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಇಲ್ಲಿ ಅನೇಕ ಧಾರ್ಮಿಕ ಕಾರ್ಯಕ್ರಮಗಳನ್ನು ಮಾಡ್ತಾ ಇದ್ದಾರೆ. ಕೃಷ್ಣನ ವೇಷ ಹಾಕಿದ್ದಾರೆ ಮತ್ತು ಮಕ್ಕಳಿಗೆ ಡ್ರಾಯಿಂಗ್ ಕಾಂಪಿಟೇಷನ್ ಎಲ್ಲ ಕೊಟ್ಟಿದ್ದಾರೆ. ಬನ್ನಿ, ಯಾವ ರೀತಿ ಇದೆ ಅಂತ ನೋಡೋಣ.
ನಮಸ್ಕಾರ.
ಸರ್, ಅಲ್ಲ, ಕೃಷ್ಣ ಜನ್ಮಾಷ್ಟಮಿಗೆ ಇವಾಗ ನೀವು ಜಡ್ಜಸ್ ಆಗಿ ಬಂದಿದ್ದೀರಾ. ಮಕ್ಕಳು ಎಲ್ಲ ಚೆನ್ನಾಗಿ ಚಿತ್ರ ಬಿಡಿಸಿದ್ದಾರೆ, ಆಮೇಲೆ ಕಾಂಪಿಟೇಷನ್ಸ್ ಎಲ್ಲ ನೀವು ನೋಡ್ತಾ ಇದ್ದೀರಾ. ಯಾವ ಥರ ನಿಮ್ಗೆ ಅನಿಸ್ತು ಸರ್?
ನಿಜವಾಗೂ ಇದು ಒಂದು ಸಣ್ಣ ಮಹಿಳಾ ಸಮಾಜದಲ್ಲಿ ಒಂದು ಅತ್ಯುತ್ತಮವಾದ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಅದರಲ್ಲೂ ಇವತ್ತು ವಿಶೇಷವಾದ ದಿನ. ಒಂದು ಕಡೆ ಶ್ರೀಕೃಷ್ಣ ಜನ್ಮಾಷ್ಟಮಿಯ ಒಂದು ಕಾರ್ಯಕ್ರಮ, ಮತ್ತೊಂದು ಕಡೆ ಇವತ್ತಿನ ಶಿಕ್ಷಕರ ದಿನಾಚರಣೆ, ಯಾವ ಭಾರತದ ರಾಷ್ಟ್ರಾಧ್ಯಕ್ಷರಾದ ರಾಧಾಕೃಷ್ಣನ್ರವರ ಜನ್ಮದಿನ. ಈ ಎರಡು ಅತ್ಯುತ್ತಮವಾದ ಕಾರ್ಯಕ್ರಮ ದಿವಸ ರೂಪಿಸಿದ್ದು ಭಾಳ ಖುಷಿಯಾಯಿತು ನಮಗೆ, ಸಂತೋಷ ಆಯಿತು. ಆ ಮಕ್ಕಳೆಲ್ಲ ಸಕ್ರಿಯವಾಗಿ ಭಾಗವಹಿಸಿದ್ರು. ವೇಷಭೂಷಣ ಸ್ಪರ್ಧೆಯಲ್ಲಿರ್ಬೋದು ಮತ್ತು ಚಿತ್ರಕಲೆಯಲ್ಲಿರ್ಬೋದು, ತಮ್ಮ ಕಲಾ ನೈಪುಣ್ಯವನ್ನು ಮಕ್ಕಳು ಅತ್ಯುತ್ತಮವಾಗಿ ನಮ್ಮ ಮುಂದೆ ಬಿಡಿಸಿ ತೋರಿಸಿದ್ದಾರೆ. ಇದರಲ್ಲಿ ಸಾಕಷ್ಟು ಮಕ್ಕಳು ಭಾಗವಹಿಸಿದ್ರು. ಎಲ್ಲರಿಗೂ ಬಹುಮಾನ ಪಡೆಯಲಿಕ್ಕೆ ಸಾಧ್ಯ ಇಲ್ಲ. ಎಷ್ಟು ಎಷ್ಟು ಜನಕ್ಕೆ ಬಹುಮಾನ ಬಂದಿರುತ್ತೆ ಅವ್ರು ಸಂತೋಷ ಪಡ್ತಾರೆ. ಅದೇ ರೀತಿ ಬಹುಮಾನ ಬರದಿದ್ದವರು ಮುಂದಿನ ಸಾರಿ ಹೆಚ್ಚಿನ ಆಸಕ್ತಿಯಿಂದ ಬಹುಮಾನ ಪಡೆಯೋಕ್ಕೆ ಪ್ರಯತ್ನಿಸ್ತಾರೆ ಅಂತ ನಾನು ನಂಬ್ತೇನೆ. ಈ ಒಂದು ಕಾರ್ಯಕ್ರಮ ರೂಪಿಸಿದ ಈ ಮಹಿಳಾ ಸಮಾಜಕ್ಕೆ ಮಾತೆ ಗಂಗಾಭವಾನಿ ರಾಜರಾಜೇಶ್ವರಿ ಆಶೀರ್ವಾದವನ್ನು ಕೋರ್ತಾ, ಈ ಗಂಗಮ್ಮನವರಿಗೆ, ಇದರ ಅಧ್ಯಕ್ಷ ಸ್ಥಾನ ವಹಿಸಿದ ಗಂಗಮ್ಮನವರಿಗೂ ಸಹ ನಾನು ಕೃತಜ್ಞತೆಯನ್ನು ಅರ್ಪಿಸ್ತಾ, ಈ ಕಾರ್ಯಕ್ರಮ ತುಂಬ ಯಶಸ್ವಿಯಾಗಿದೆ ಅಂತ ನಾನು ಭಾವಿಸ್ತೇನೆ. ಮುಂದಿನ ವರ್ಷ ಅದ್ಭುತವಾದ ದೇವಸ್ಥಾನವನ್ನು ನಿರ್ಮಾಣ ಮಾಡಿ ಅದರ ಸನ್ನಿಧಿಯಲ್ಲಿ ಈ ಕಾರ್ಯಕ್ರಮ ನಡೀಲಿ ಅಂತ ಆಸೆಯನ್ನು ವ್ಯಕ್ತಪಡಿಸ್ತೇನೆ, ಆ ದೇವಿಯಲ್ಲಿ ಪ್ರಾರ್ಥಿಸ್ತೇನೆ. Thank you.
ಸರಿ, ಇವಾಗ ನೀವು ಮಾತಾಡಿ. ಅಮ್ಮ ನಮಸ್ತೆ.
ನಮಸ್ತೆ.
ನಿಮ್ಮ ಹೆಸರು?
ಸುಜಾತ ಅಂತ.
ನೀವು ಈ ದೇವಸ್ಥಾನಕ್ಕೆ ಎಷ್ಟು ವರ್ಷದಿಂದ ಬರ್ತಾ ಇದ್ದೀರಾ?
ಸುಮಾರು 35 ವರ್ಷದಿಂದ ಬರ್ತಾ ಇದ್ದೀನಪ್ಪ.
35 ವರ್ಷದಿಂದ ಬರ್ತಾ ಇದ್ದೀರಾ. ಈ ದೇವಸ್ಥಾನಕ್ಕೆ ಬಂದಮೇಲೆ ನಿಮಗೆ ಯಾವ ಥರ ಅನುಕೂಲ ಆಯಿತು?
ಹೌದು. ಈ ದೇವಸ್ಥಾನಕ್ಕೆ ನಮ್ಮ ಚಿಕ್ಕಮ್ಮ ಬರ್ತಾಯಿದ್ರು ಮೊದಲು ದೇವಸ್ಥಾನಕ್ಕೆ. ಅವ್ರ ಜೊತೆ ನಾನು ಸುಮ್ಮನೆ ಬರ್ತಾಯಿದ್ದೆ. ಆಮೇಲೆ ಹಾಗೆ ರೂಢಿಯಾಗಿ ಅಮ್ಮನಿಗೆ ನಾನು ನಡ್ಕೊಳಕ್ಕೆ ಶುರು ಮಾಡಿದ್ಮೇಲೆ ಎಲ್ಲ ರೀತಿ ಈ ರೀತಿ ಅಂತ ಹೇಳೋಕ್ಕಾಗಲ್ಲಪ್ಪ. ಮದುವೆ, ಮಕ್ಕಳು, ನನ್ನ ತಂಗಿದಿರ ಮದುವೆ, ಮಕ್ಕಳು, ಎಲ್ಲ ರೀತಿಲೂ ನನಗೆ ಒಳ್ಳೇದಾಗಿದೆ. ಪ್ರತಿ ಹೆಜ್ಜೆ ಹೆಜ್ಜೆಲೂ ಅಮ್ಮ ನಮ್ಮನ್ನು ಕಾಪಾಡ್ತಾ ಇದ್ದಾಳೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಪ್ಪ.
ಈಗ ನಿಮಗೆ ಈ ದೇವ್ರ ಬಗ್ಗೆ ನಿಮ್ಗೆ ಫಸ್ಟ್ ಯಾರು ಹೇಳಿದ್ದು?
ನಮ್ಮ ಚಿಕ್ಕಮ್ಮ.
ಚಿಕ್ಕಮ್ಮವ್ರು ಇಲ್ಲಿ ಕರ್ಕೊಂಬಂದ್ರು.
ಚಿಕ್ಕಮ್ಮ ಅವ್ರಿಗೆ ಇಲ್ಲಿ ಕರ್ಕೊಂಡು.
ಆಮೇಲೆ ನೀವು ನಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ರಾ?
ಹೌದು ಹೌದು ಹೌದು, ಖಂಡಿತ ಒಳ್ಳೇದಾಗಿದೆಯಪ್ಪ.
ಅವಾಗಿಂದ ನಿಮಗೆ ತುಂಬ ಒಳ್ಳೇದಾಗಿದೆ. ನಿಮಗೆ ನಿಮ್ಮ ಕುಟುಂಬದವ್ರಿಗೆಲ್ಲ ಒಳ್ಳೇದಾಗಿದೆಯಾ?
ಖಂಡಿತಪ್ಪ, ಎಲ್ಲರಿಗೂ ಒಳ್ಳೇದಾಗಿದೆ. ನನಗೆ, ನಮ್ಮ ಗಂಡನ ಮನೆಗೆ, ತಾಯಿ ಮನೆಗೆ, ನನಗೆ, ಎಲ್ಲದರಲ್ಲೂ ನನಗೆ ಒಳ್ಳೇದಾಗಿದೆಯಪ್ಪ.
ಮತ್ತೆ ಈ ದೇವಸ್ಥಾನದ ಬಗ್ಗೆ ಇನ್ನೂ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ನಾವು ದೇವಸ್ಥಾನದಲ್ಲಿದ್ದಾಗ, ಅಮ್ಮ ಇದ್ದಾಗ ನಾವು ಅವಾಗಿಂದ ಬರ್ತಾ ಇದ್ವಿ. ಅವಾಗಿಂದನೂ ಅಮ್ಮನ ನಡೆ ನೋಡ್ತಾ ಇದ್ದೀವಿ.
ಸರ್, ಈಗ ನಿಮಗೆ ಎಷ್ಟು ವರ್ಷದಿಂದ ಈ ದೇವಸ್ಥಾನಕ್ಕೆ ನೀವು ಬರ್ತಾ ಇದ್ದೀರಾ?
ನಾನು 2014ರಿಂದ ಬರ್ತಾಯಿದ್ದೀನಿ, 12 ವರ್ಷ ಆಯಿತು.
ಹಾಂ.
ಈ ತಾಯಿ ಬಗ್ಗೆ ಹೇಳೋದಕ್ಕೆ ಒಂದು ಪದಗಳೇ ಇಲ್ಲ.
ಹ್ಞೂ
ತುಂಬ ಎಂಥ ಕಷ್ಟದಲ್ಲಿ ಬಂದ್ರೂ, ಹೆಂಗೆ ಬಂದ್ರೂ ಮೊದಲು ಸಮಾಧಾನವಾಗಿ ಅವರೇ ಮಾತಾಡಿ ಒಂದು ಔಷಧಿ ಹಚ್ಬಿಡ್ತಾರೆ, ಎಲ್ಲ ಸರಿ ಮಾಡ್ತೀನಿ, ನೀನು ಇಂತಿಂಥ ವಿಷಯಕ್ಕೆ ಬಂದಿದೆಯಾ, ಹೆಂಗಿದೆ ಅಂತ.
ಹ್ಞೂ
ಅಂದರೆ ಭಕ್ತರಾಗಿ ನಾವೇನು ಮಾಡಬೇಕು, ಒಂದು ನಂಬಿಕೆ ಇರಬೇಕು. ಇವತ್ತು ಇಲ್ಲಿ ಕಾಲಿಡೋದು, ಇಲ್ಲ ಆಗಲ್ಲ ಅಂದ್ಬಿಟ್ಟು ಇನ್ನೊಂದು ಕಡೆ ಹೋಗೋದು ಇರಬಾರ್ದು.
ಹ್ಞೂ
ನಂಬಿಕೆ ಇರಬೇಕು. ಮತ್ತು ಅಮ್ಮ ಎಲ್ಲಿರ್ತಾರೋ ನಾವು ಅಲ್ಲಿ ನೆಲೆಯೂರು ಇರಲೇಬೇಕಲ್ಲಿ.
ಅಂದರೆ ನಿಧಾನ ಆದರೂ ಒಂದು ದೇವ್ರನ್ನ ನಂಬೋದು ಒಳ್ಳೇದಂತ ಹೇಳ್ತಾ ಇದ್ದೀರಾ?
ಅಲ್ಲ, ಎಲ್ಲ ದೇವ್ರನ್ನೂ ನಂಬಲಿ ಅಂದರೆ ಏನಾದರೂ ಹೇಳ್ತಾ ಇರೋದು, ಈಗ ಇಲ್ಲಿ ಹೋಗ್ತೀವಿ, ಒಂದು ತಿಂಗಳು ಬಿಟ್ಟು ಇನ್ನೊಂದು ಕಡೆ ಹೋಗ್ತೀವಿ.
ಹ್ಞೂ ಹ್ಞೂ
ಅದೇ ರೀತಿ ಹತ್ತಾರು ಕಡೆ ಹೋದರೆ ನಾವು ಹತ್ತಾರು ಕಡೆಯೂ ನಡ್ಕೋಬೇಕಾಗತ್ತೆ. ಮತ್ತು ಮೂಲನ ಯಾವತ್ತೂ ದೇವ್ರನ್ನ ಮರಿಬಾರ್ದು. ಈಗ ನನಗೆ ಬೆಂಗಳೂರಿಂದ ಬರ್ತೀನಿ, ಅಟ್ಲೀಸ್ಟು ನಾವೊಂದು ತಿಂಗಳು ಒಂದು ಸತಿ ಈ ಪಟ್ಟಕ್ಕೋಸ್ಕರನೇ ಬರಬೇಕು ಅಂತ ಏನು ಇಟ್ಕೋಬಾರ್ದು.
ಹ್ಞೂ
ದೇವಸ್ಥಾನದಲ್ಲಿ ಪಟ್ಟ ಇರಲಿ ಇಲ್ಲದೆ ಹೋಗಲಿ, ಒಂದು ಪೂಜೆ ಮಾಡಿಸ್ಕೊಂಡು ಹೋಗ್ತೀನಿ ಅಂತ ಬರಬೇಕು. ಇಲ್ಲ ಆಗಲಿಲ್ಲ ಅಂದರೆ ದಿನನಿತ್ಯ ಅಮ್ಮನ ನೆನೆಸ್ಕೊಳಂಗಿರ್ಬೇಕು. ಅಮ್ಮ ಕೇಳೋದಷ್ಟೇ.
ನಮಸ್ತೆ, ನೀವು ಎಲ್ಲಿ ಯಾವ ಊರಿಂದ ಬಂದಿರೋದು?
ನಮಸ್ಕಾರ. ನಾವು ತುಮಕೂರೇ.
ಹಾಂ,
ಸುಮಾರು ಒಂದು 50 ವರ್ಷದಿಂದ ಬರ್ತಾ ಇದ್ದೀವಿ ಇಲ್ಲಿ.
ಹೌದಾ?
ನಾವು ಸಣ್ಣ ಹುಡುಗರಿಂದನೂ ಇಲ್ಲಿ ತಾಯಿಗೆ ನಡ್ಕೊತಾ ಇದ್ದೀವಿ, ಬರ್ತೀವಿ.
ಹ್ಞೂ ಹ್ಞೂ
ಏನೊಂದು ಕೇಳಿದ್ರು ತಾಯಿ ಕಡೆಯಿಂದ ಒಳ್ಳೇದಾಗ್ತಾ ಇದೆ. ಈಗ ದೇವಸ್ಥಾನ ಮಾಡಬೇಕು ಅಂತಾರೆ, ಇನ್ನೂ ಚೆನ್ನಾಗಿ ಅಭಿವೃದ್ಧಿಯಾಗಿ ಚೆನ್ನಾಗಾಗಲಿ ಅಂತ ಆಸೆ ಪಡ್ತಿದ್ದೀವಿ.
ಹ್ಞೂ ನೀವು 50 ವರ್ಷದಿಂದ ಬರ್ತಾ ಇದ್ದೀನಿ ಅಂತಂದರೆ 50 ವರ್ಷದಿಂದ ನಿಮ್ಗೆ ಏನೇನು ಒಳ್ಳೇದಾಯಿತು ಅಂದರೆ ಯಾವ್ಯಾವ ಥರ ನಿಮಗೆ ಪಾಸಿಟಿವ್ ವೈಬ್ಸ್ ಬಂದು ಅಂತೆಲ್ಲ ಹೇಳ್ಬೋದಾ?
ಪಾಸಿಟಿವ್ ವೈಬ್ಸು, ನಾವೇನು ಕೇಳ್ಕೊಂಡ್ರು ತಾಯಿ ಆಶೀರ್ವಾದ ಕೊಟ್ಟು ನಿಂಬೆಹಣ್ಣು ಪ್ರಸಾದ ಕಳಿಸ್ತಾರೆ.
ಹ್ಞೂ
ಅದೇ ಪ್ರಕಾರ ಎಲ್ಲ ಚೆನ್ನಾಗಾಗಿದೆ.
ನೀವು ಮೇಡಮ್ ನಮಸ್ಕಾರ.
ನಮಸ್ಕಾರ ಸರ್,
ಸರ್ ನಮಸ್ಕಾರ ಸರ್.
ನಮಸ್ಕಾರ ಸರ್.
ಯಾವ ಊರಿಂದ ಬಂದಿರೋದು ನೀವು?
ಬೆಂಗಳೂರಿಂದ ಬಂದಿರೋದು.
ಬೆಂಗಳೂರಿಂದ ಬಂದಿದ್ರಾ? ಇಲ್ಲಿ ಈ ದೇವಸ್ಥಾನ ಇಲ್ಲಿದೆ ಅಂತ ನಿಮ್ಗೆ ಹೆಂಗೆ ಗೊತ್ತಾಯಿತು?
ನಮ್ಮ ನಂಟರೊಬ್ರು ತುಮಕೂರಲ್ಲಿದ್ದಾರೆ, ಅವ್ರು ಹೇಳಿದ್ರು.
ಹಾಂ,
ಸೊ ನಾವು 25 ವರ್ಷದಿಂದ ಹೆಚ್ಚಿಗೆ, ಅದಕ್ಕಿಂತ ಹೆಚ್ಚಿಗೆಯಿಂದ ಬರ್ತಾ ಇದ್ದೀವಿ ಇಲ್ಲಿ.
ಆವಾಗಿಂದ ನೀವು ಬರ್ತಾ ಇದ್ದೀರಾ.
ಹೌದು,
ದೇವಸ್ಥಾನಕ್ಕೆ ಬಂದು ಹೋಗುವಾಗ ನಿಮಗೆ ಯಾವ್ಯಾವ ಥರ ಮನೇಲಿ ಅನುಕೂಲಗಳಾಯಿತು ಆ ಥರ ಎಲ್ಲ ಹೇಳ್ಬೋದಾ?
ನಾವಿಲ್ಲಿಗೆ ಬಂದಾಗಿಂದ ಇರೋ ತೊಂದರೆಗಳೆಲ್ಲ ಹೋಗ್ತಾ ಇದೆ. ಏನಾದ್ರು ಕಷ್ಟ ಬಂದರೂ ಸಲೀಸಾಗಿ ನಮಗೆ ಸೊಲ್ಯೂಷನ್ ಸಿಗ್ತಾ ಇದೆ.
ಹ್ಞೂ
ಮತ್ತು ಗಂಗಮ್ಮನವರು ಟೈಮಿಗೆ ಸರಿಯಾಗಿ ನಮಗೆಲ್ಲ ಪೂಜೆ ಮಾಡಿಕೊಡ್ತಾರೆ, ನಿಂಬೆಹಣ್ಣು ಕೊಡ್ತಾರೆ.
ಹ್ಞೂ
ಯಾವಾಗ ಬಂದರೂ ಪಾಪ ಅವರು ಇಲ್ಲ ಅನ್ನಲ್ಲ.
ಹ್ಞೂ ನೀವು ಕುಟುಂಬ ಸಮೇತರಾಗಿ ಬರ್ತಾ ಇದ್ದೀರಾ ಈ ದೇವಸ್ಥಾನ?
ಹಾಂ ಹಾಂ ಹೌದು, ಯಾವಾಗಲೂ ಕುಟುಂಬ ಸಮೇತನೇ ಬರೋದು. ಇವತ್ತು ನಾವು ಅಣ್ಣ ತಂಗಿ ಬಂದಿದ್ದೀವಿ.
ಹಾಂ, ಇವತ್ತು ನೀವು ಬೆಂಗಳೂರಿಂದ ಬಂದಿರೋದು?
ಹೌದು.
ಅಂದರೆ ಅಲ್ಲಿಂದ ಇಲ್ಲಿ ದೇವ್ರಿಗೆ ನಿಮ್ಮ 25 ವರ್ಷದಿಂದನೂ ಬರ್ತಾ ಇದ್ದೀರಾ?
ಹಾಂ, ಬರ್ತಾನೆ ಇರ್ತೀವಿ.
ಹಾಂ
ಸೊ ನಾನು ಫಸ್ಟ್ ಬರುವಾಗ ನಾನು ಪ್ರಾಬ್ಲಿ 10ನೇ ಕ್ಲಾಸ್ನಲ್ಲಿದ್ದೆ.
ಹಾಂ ಹಾಂ ಹಾಂ
ಸೊ ಆವಾಗಲಿಂದ ಬರ್ತಿರೋದು. ಇವಾಗ ನನಗೆ 7ನೇ ಕ್ಲಾಸ್ ಮಗಳಿದ್ದಾಳೆ.
ಹಾಂ
ಸೊ ಏನೇ ತೊಂದರೆ ಆಗಲಿ, ಏನೇ ಇರಲಿ, ಫಸ್ಟು ದೇವ್ರನ್ನೇ ನೆನೆಸ್ಕೊಂಡು ಪ್ರಾರ್ಥನೆ ಮಾಡೋದು.
ನೆನೆಸ್ಕೊಂಡು ನಾವು ಮೊದಲು ಮಾಡೋದು.
ಹ್ಞೂ
ಆಮೇಲೆ ಯಾವಾಗ ಯಾವಾಗ ಆಗುತ್ತೋ ಬರ್ತೀವಿ, ಇಲ್ಲಿ ನಮಸ್ಕಾರ ಮಾಡ್ಕೊತೀವಿ. ಒಂದೊಂದ್ಸಲ ಬರೋಕ್ಕಾಗಿಲ್ಲ ಅಂದ್ರೂ ತಾಯಿಗೆ ಫೋನ್ ಮಾಡಿದ್ರೆ ಅವರೇ ನಮ್ಮ ಪರವಾಗಿ ದೇವ್ರ ಹತ್ರ ಹೋಗ್ಬಿಟ್ಟು ನಿಂಬೆಹಣ್ಣು ಇಟ್ಬಿಟ್ಟು ಎಲ್ಲ ಒಳ್ಳೇದಾಗಲಿ ಅಂತ ಪ್ರಾರ್ಥನೆ ಮಾಡ್ಕೊತಾರೆ.
ಪ್ರಾರ್ಥನೆ ಮಾಡ್ತಾರೆ.
ಹ್ಞೂ.
ಆದ್ದರಿಂದ ತುಂಬಾ ಒಳ್ಳೇದಾಗಿದೆ ನಮಗೆ.
ನಾನು ವಿಜಯಲಕ್ಷ್ಮಿ, ತುಮಕೂರಿಂದನೇ, ಒಂದು ಪಕ್ಕ ಹಳ್ಳಿಯಿಂದ. ಬಟ್ ನಮಗೆ ಇಲ್ಲಿ ಈ ತಾಯಿದು ನೆಲೆ ಆಗಿರೋದು ಅಂದರೆ ಸುಮಾರು 30-35 ವರ್ಷಗಳಿಂದ ನಾವು ಈ ಅಮ್ಮನ ಭಕ್ತರು ನಾವು. ಏಕೆಂದರೆ ಅಮ್ಮ ಇವತ್ತು ನಾವೇನು ಕೇಳಿದ್ರೂ ಇಲ್ಲ ಅಂದಿಲ್ಲ, ಎಲ್ಲಾನು ನೆರವೇರಿಸ್ಕೊಟ್ಟಿದ್ದಾಳೆ. ಇವತ್ತು ನಾವು ಇಷ್ಟು ಮಟ್ಟಿಗೆ ಇಷ್ಟು ಆನಂದವಾಗಿ ಇಷ್ಟು ಖುಷಿಯಾಗಿದ್ದೀವಿ ಅಂದರೆ ಈ ಅಮ್ಮನ ನೆರಳು, ಈ ನಾವು ಇದು ಎಲ್ಲ ಅಮ್ಮ. ಇವತ್ತು ನಾವು ಉಸಿರಾಡ್ತಾ ಇರೋದು ಕಣ ಕಣಗಳಿಂದಲೂ ಹಿಡಿದು ಅಮ್ಮನೇ. ಏಕೆಂದರೆ ಅಮ್ಮನೇ ಸರ್ವಸ್ವ. ಅಮ್ಮ ಎಲ್ಲ ಒಂದು ಇದರಲ್ಲೂ ನಾವು ಅಮ್ಮ. ಬೆಳಗ್ಗೆ ಎದ್ದರೆ ನಾವು ಕಣ್ಬಿಟ್ರೆ ಅಮ್ಮ. ಏಕೆಂದರೆ ನಮ್ಗೆ ಅಷ್ಟು ಒಲ್ದಿದ್ದಾಳೆ ಆ ತಾಯಿ. ಇವತ್ತು ನಾವೇನು ಕೇಳ್ದೀವಿ, ಒಂದು ದಿನ ತಡ ಆಗಿರ್ಬೋದು, 2 ದಿನ ತಡ ಆಗಿರ್ಬೋದು, ಬಟ್ ಆ ಒಂದು ಕೋರಿಕೆ ನಮಗೆ ಈಡೇರ್ದಿದೆ. ಬಟ್ ಇವತ್ತು ನಾವಿಷ್ಟು ಆನಂದವಾಗಿದ್ದೀವಿ ಅಂದರೆ ಇದೇ ಈ ತಾಯಿ ಗಂಗಮ್ಮ ತಾಯಿನೇ ಕಾರಣ. ಇವತ್ತು ನಾವಿಷ್ಟು ಆನಂದವಾಗಿ ಇಷ್ಟು ನೆಮ್ಮದಿಯಾಗಿದ್ದೀವಿ ಅಂದರೆ ಈ ತಾಯಿನೇ ನಮಗೆ ಕಾರಣ. ಇವತ್ತು ನನಗೆ ಮಾಂಗಲ್ಯ ಭಾಗ್ಯ ಸಿಕ್ಕಿರೋದು ಈ ತಾಯಿ ವರದಿಂದ. ನಾನು ಅಷ್ಟು ಸುಲಭ ಒಪ್ಕೊಳ್ತಿರ್ಲಿಲ್ಲ. ಅಮ್ಮ ನಾನಿದ್ದೀನಿ ಮಗಳೇ ಅಂತ ಒಂದು ಒಪ್ಪಿನಿ ಕೊಟ್ಟಿದ್ರಿಂದ ಇವತ್ತು ನಾನು ಅಮ್ಮ ಇವತ್ತು ನಾನು ಹೆಂಗೆ, ನಾನು ಏನು ಕೇಳಿದ್ರು ನನಗಿಲ್ಲ ಅಂದಿಲ್ಲ ಇವತ್ತು. ಏಕೆಂದರೆ ನನಗೆ ಅಷ್ಟು ಒಲ್ದಿದ್ದಾಳೆ ಅಮ್ಮ. ಇವತ್ತು ಅಮ್ಮನೇ ನನ್ನ ಸರ್ವಸ್ವ. ಇವತ್ತು ನನಗೆ ಇಷ್ಟು ಆನಂದವಾಗಿದ್ದೀನಿ ಅಂದರೂ ನನಗೆ ಅಮ್ಮ, ನನಗೆ ಅಮ್ಮ ನಾನು ಯಾವ ಕ್ಷಣದಲ್ಲಿ ಯಾವ ಸಮಯದಲ್ಲಿ ಬಂದರೂ ನನಗೆ ಅಮ್ಮ ಆರತಿ ಮಾಡಿಕೊಡ್ತಾರೆ. ನಾನು ಏನೇನೋ ಒಂದು ದಿನ ಗುಡಿಗೆ ಬಂದಿಲ್ಲ ಅಂದರೂ ಮಗಳೇ ಏನು ಮಾಡ್ತಾ ಇದೀಯಾ ಅಂತ ಕೇಳ್ತಾರೆ ನನಗಮ್ಮ. ಅಷ್ಟು ನನಗಿದು. ಏಕೆಂದರೆ ಅಮ್ಮನ ಬಗ್ಗೆ ನಾನು ಹೇಳ್ಕೊಳಕ್ಕಾಗಲ್ಲ, ವರ್ಣನೆ ಮಾಡೋಕ್ಕಾಗಲ್ಲ. ಏಕೆಂದರೆ ಅಷ್ಟು ನನಗೆ ಇದಾಗಿದ್ದಾರೆ ನನಗಮ್ಮ.
ಗಂಗಮ್ಮರು, ನಾವು ಗುಬ್ಬಿಯಿಂದ ಬಂದಿದ್ದೀನಿ. ನಾವು ಅಲ್ಲೇ 40 ವರ್ಷದಿಂದ ಬರ್ತಾಯಿದ್ದೀವಿ. ನಮ್ಮ ಅಜ್ಜಿ ಕಾಲದಿಂದ ನಾನು ಎಲ್ಲ ನಮ್ಗೆ ಒಳ್ಳೇದು ಮಾಡೋದು ಅಮ್ಮ. ನಾನು ಹಾಸ್ಪಿಟ್ಲಿಗೆ ಹೋಗಿದ್ದೆ, ನಮ್ಮಮ್ಮ ಉಳಿಸ್ಕೊಂಬಂದವಳು ನನ್ನ. ಅಮ್ಮ ಹಾಸ್ಪಿಟ್ಲಿಗೆ ಹೋಗಿದ್ದೆ, ಉಳಿಸ್ಕೊಂಬಂದವಳೆ.
ಸುಮಾರು 20-25 ವರ್ಷದಿಂದ ನಾನು ಇಲ್ಲಿಗೆ ಬರ್ತಾಯಿದ್ದೀನಿ. ಅಮ್ಮ ನಂಗೆ ತುಂಬ ಸಹಾಯ ಮಾಡಿದ. ನಮ್ಮ ಮಗಳದು, ಮಗಂದು, ಮೊಮ್ಮಕ್ಕಳದೆಲ್ಲ ತುಂಬ ಸಹಾಯ ಮಾಡಿದ್ದಾರೆ ಅಮ್ಮ. ನಾವು ಮರೆಯೋಕ್ಕಾಗಲ್ಲ ಅಮ್ಮನಿಗೆ. ನಾವು ಇಷ್ಟೇ ಅಲ್ವತ್ತು ನಾವು ಮಾತು ಮುಗಿಸ್ತಾ ಇದ್ದೀವಿ.
ಬಗ್ಗೆ ಹೇಳ್ಬೇಕು.
ತಡಿ ತಡಿ ಒಂದು ಈಗ ಹೇಳಿ.
ನನ್ನ ಹೆಸರು ಸ್ವರ್ಣ. ಅಮ್ಮನ ಬಗ್ಗೆ ಹೇಳ್ಬೇಕು ಅಂದರೆ ಪದಗಳೇ ಸಾಲಲ್ಲ. ಅಮ್ಮ ಅಮ್ಮನೇ, ಅಮ್ಮ ಯಾವತ್ತಿದ್ರೂ ಅಮ್ಮನೇ, ಅಮ್ಮ ನಮಗೆಲ್ಲ ಅಮ್ಮನೇ.
ನಾವು 17 ವರ್ಷದಿಂದ ಬರ್ತಾ ಇದ್ದೀವಿ ದೇವಸ್ಥಾನಕ್ಕೆ. ನಮಗೆಲ್ಲ ರೀತಿಯಲ್ಲೂ ಒಳ್ಳೆಯದಾಗಿದೆ. ಅಂದರೆ ಬೋರ್ ಕೊರೆಯೋದಾಗಿರ್ಬೋದು, ನಮ್ಮದು ರೈತರು ಫ್ಯಾಮಿಲಿಯಿಂದ ಬಂದಿರೋರು ನಾವು. ಬೋರ್ ಹಾಕಿಸ್ಬೇಕು ಅಂತಂದರೆ ಅಮ್ಮನ ಹತ್ರ ಕೇಳ್ಕೊಂಡೋದ್ರೆ ತುಂಬ ಚೆನ್ನಾಗಿ ನೀರೆಲ್ಲ ಸಿಕ್ಕಿದೆ. ಮಕ್ಕಳು ವಿದ್ಯೆ, ಆರೋಗ್ಯ ಎಲ್ಲ ಕೊಟ್ಟಿದೆ ಅಮ್ಮ ನಮಗೆಲ್ಲ. ಇಲ್ಲಿ ಅಮ್ಮ ಅಂದರೆ ನಾವು ಮಕ್ಕಳು, ನಮಗೆ ಇದೆಲ್ಲ ಅಮ್ಮನ ದೇವಸ್ಥಾನ ಅಂದರೆ ನಮಗೆ ಸ್ವಂತ ತವ್ರ ಮನೆ ಇರೋ ಥರನೇ ಆಗಿರೋದೆ ನಮಗೆ. ನಂಬಿ ನಡ್ಕೊಂಡ್ರೆ ಅಮ್ಮ ಶಾಂತಿ, ನೆಮ್ಮದಿ, ಆರೋಗ್ಯ ಎಲ್ಲ ಕೊಟ್ಟಿದೆ ಅಮ್ಮ.
ಮತ್ತೆ
ನನ್ನ ಹೆಸರು ದಿವ್ಯಾ ಅಂತ. ನಾನು ಇಲ್ಲಿಗೆ ಬಂದಾಗ ಮದುವೆಗೆ 5 ವರ್ಷ ಆಗಿತ್ತು, 3 ವರ್ಷಕ್ಕೆ ಇಲ್ಲಿಗೆ ಬಂದಿದ್ದು. ಇಲ್ಲಿಗೆ ಬಂದಮೇಲೆ ಎಲ್ಲ ಒಳ್ಳೇದಾಗಿದೆ. ನನಗೆ ಮಕ್ಕಳಿರ್ಲಿಲ್ಲ ಅವಾಗ. ಇಲ್ಲಿಗೆ ಬಂದು ನಿಂಬೆಹಣ್ಣು ತೊಗೊಂಡೋಗಿ ಎಲ್ಲ ಆದಮೇಲೆ ಅಮ್ಮ ಹೇಳಿದ್ದು, ಇದೇ ಥರ ಮಾಡಮ್ಮ, ಆಗತ್ತೆ, ಮಕ್ಳು ಆಗೇ ಆಗತ್ತೆ ಅಂತ. ಆವಾಗ ನಂಗೆ ಮಗು ಆಯಿತು. ಆಮೇಲೆ ಮನೆನೂ ಕಟ್ಟಿದ್ವಿ, ಅಂಗಡಿನೂ ತೊಗೊಂಡ್ವಿ, ಲೈಫಲ್ಲಿ ಸೆಟ್ಲು ಆದ್ವಿ. ಇಲ್ಲಿ ಬಂದಮೇಲೆ ಏನೇನು ಅಂದ್ಕೊಂಡಿದ್ವೋ ಎಲ್ಲ ಆಗತ್ತೆ. ಅಮ್ಮ ಪಟ್ಟದಲ್ಲಿ ಏನೇನು ಹೇಳ್ತಾರೋ ಎಲ್ಲ ಹಾಗೆ ಆಗತ್ತೆ. ನೀವು ದೇವ್ರನ್ನ ನಂಬಿದ್ರೆ ಅಮ್ಮ ಯಾವತ್ತೂ ಕೈ ಬಿಡಲ್ಲ. ಇದು ನನ್ನ ಅನಿಸಿಕೆ.
ಇಲ್ಲೇನು ಕವರ್ ಆಗಲ್ಲ ಅದು ಪೋರ್ಟ್ರೇಟ್ ಮೋಡ್.
ಗೀತಾ ಅಂತ. ಇಲ್ಲಿ 25-27 ವರ್ಷದಿಂದ ಬರ್ತಾ ಇದ್ದೀವಿ. ಎಲ್ಲ ಒಳ್ಳೇದಾಗಿದೆ. ಅಮ್ಮ ನಮಗೆಲ್ಲ ಕೈ ಹಿಡ್ದು ನಡೆಸಿದ್ದಾಳೆ. ತಾಯಿ ನಾವು ಯಾವತ್ತೂ ಮರೆಯಲ್ಲ. ಹಾಗಾಗಿ ನಮ್ಮ ಮಗಳು ಎರಡು ಗಂಡು ಮಕ್ಕಳಿತ್ತು. ನಾನು ಅಮ್ಮನಿಗೆ ಬೇಡ್ಕೊಂಡಿದ್ದೆ, ನನಗೊಂದು ಹೆಣ್ಮಗು ಆಗಬೇಕಮ್ಮ ಅಂತೇಳಿ. ಹಂಗೆ ಅಮ್ಮ ನನಗೆ ವರಪ್ರಸಾದ ಕೊಟ್ಟಳು. ಗಂಗಾಂಬಿಕಾ ಅಂತ ಅವಳ ಹೆಸರು.
ಫ್ರೆಂಡ್ಸ್, ಇವಾಗ ಶ್ರೀ ರಾಜರಾಜೇಶ್ವರಿ ಗಂಗಾಭವಾನಿ ದೇವಸ್ಥಾನದ ಅರ್ಚಕರಾದಂಥ ಅವರ ಮಗಳಾದಂಥ ಗುಣಶ್ರೀ ಅವರು ನಮ್ಮ ಜೊತೆ ಇದ್ದಾರೆ. ಅವ್ರನ್ನ ಮಾತಾಡ್ಸೋಣ. ಮೇಡಮ್ ಹೇಳಿ.
ಸರ್ ನಮಸ್ತೆ.
ಹಾಂ,
ಸರ್, ಇದು ಬಂದು ಈ ದೇವಸ್ಥಾನ ಬಂದು 200 ವರ್ಷದ ದೇವಸ್ಥಾನ ಇತಿಹಾಸ ಇದೆ. ಇವಾಗ ದೇವಸ್ಥಾನ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಈಗ ಎಲ್ಲ ಕೆಲಸಗಳೆಲ್ಲ ಜರುಗ್ತಾ ಇದೆ. ಇದು ಬಂದು Mandipet oil mill ರೋಡಲ್ಲಿ ಇರೋದು ಸರ್ ಈ ದೇವಸ್ಥಾನ.
ಅಂದರೆ ಈಗ ಎಕ್ಸಾಕ್ಟಾಗಿ ಈಗ ನಮ್ಮ ಚಾನಲಲ್ಲಿ ನೋಡ್ತಾರೆ ವೀಕ್ಷಕರು, ಅವ್ರು ಇಲ್ಲಿಗೆ ಬರಬೇಕು ಅಂತ ಅಂದ್ಕೊಂಡ್ರೆ ಎಕ್ಸಾಕ್ಟಾಗಿ ಹೆಂಗೆ ಬರ್ಬೇಕು ಮೇಡಮ್?
ಇದಿದು ಸರ್ ಎಕ್ಸಾಕ್ಟಾಗಿ ಅಂದರೆ ಬಸ್ ಸ್ಟ್ಯಾಂಡಿಂದ ಮೆಟ್ರೋ ರೋಡಿಗೆ ಬರಬೇಕು. ಮೆಟ್ರೋ ರೋಡಿಂದ ರೈಟ್ ಸೈಡಿಗೆ ಬರಬೇಕು ಸರ್. ರೈಟ್ ಸೈಡಲ್ಲಿ ನಿಮಗೆ ಅಂದರೆ ಲೊಕೇಶನ್ ಅಂದರೆ ಮಲ್ಲಣ್ಣ ಇಡ್ಲಿ ಹೋಟೆಲ್ ಅಂತೇಳಿ ಫೇಮಸ್ಸು. ಆ ಇಡ್ಲಿ ಹೋಟೆಲ್ ಹತ್ರ ನಮ್ಮ ದೇವಸ್ಥಾನ ಬರುತ್ತೆ. ಈ ದೇವಸ್ಥಾನದ ಸ್ಪೆಷಾಲಿಟಿ ತುಂಬ ಅಂದರೆ ತುಂಬ ಜನಕ್ಕೆ ಒಳ್ಳೇದಾಗಿರೋದು ಏನು ಅಂದರೆ ಮಕ್ಕಳಾಗ್ದಲ್ಲಿರೋರ್ಗೆ ಮಕ್ಕಳಾಗಿದೆ, ಮಗು ಆಗಿದೆ, ತುಂಬ ಕಾಯಿಲೆಯಿಂದ ಬಂದಿರೋರಿಗೆ ಇಲ್ಲಿ ಒಳ್ಳೇದಾಗಿದೆ, ಮತ್ತು ಸಂಸಾರನ ಸರಿ ಮಾಡಿಕೊಟ್ಟಿರೋದು.
ಫ್ರೆಂಡ್ಸ್, ಇವಾಗ ನೀವು ನೋಡಿದ್ರಲ್ಲ ತುಮಕೂರು ಬಸ್ ಸ್ಟ್ಯಾಂಡು, ತುಮಕೂರು ಬಸ್ ಸ್ಟ್ಯಾಂಡಿಂದ ಬರುವಾಗ ಮೆಟ್ರೋ ಸೇಲ್ ಅಂತ ಸಿಗುತ್ತೆ. ಅಲ್ಲಿ ಬಂದ್ಬಿಟ್ಟು ಒಂದು ಹೋಟ್ಲ್ ಹೆಸರು ಹೇಳಿದ್ರಿ,
ರೈಟ್ ಸೈಡಲ್ಲಿ, ರೈಟ್ ಸೈಡಲ್ಲಿ ನಾಲ್ಗಾಲಿ ಸರ್. ಡೈರೆಕ್ಟಾಗಿ ನೀವು ಇಲ್ಲಿಂದ ಬಂದರೆ ನಿಮಗೆ ಮಲ್ಲಣ್ಣ ಇಡ್ಲಿ ಹೋಟ್ಲಿಗೆ ಲೊಕೇಶನ್ ಹಾಕೊಂಡ್ರೆ ಅದ್ರ ಹತ್ರನೇ ದೇವಸ್ಥಾನ ಸರ್.
ಮಲ್ಲಣ್ಣ ಇಡ್ಲಿ ಹೋಟೆಲ್ ಅಲ್ಲೇ ಇರೋದು ದೇವಸ್ಥಾನ. ಅಲ್ಲಿ ಬಂದ್ಬಿಟ್ಟು ನೀವು ಯಾರನ್ನಾರು ದೇವಸ್ಥಾನದ ಹೆಸರು ಕೇಳಿದ್ರೆ ಅವ್ರು ನಿಮ್ಗೆಲ್ಲೇ ಖಂಡಿತ ತೋರಿಸ್ತಾರೆ.
ಖಂಡಿತ ಹೇಳ್ತಾರೆ.
ಹೆಚ್ಚಿನ ಸಂಖ್ಯೆಯಲ್ಲಿ ಭಕ್ತಾದಿಗಳು ಬಂದು ದೇವರ ಕೃಪೆಗೆ ಪಾತ್ರರಾಗಿರ್ಬೇಕು ಅಂತ ಕೇಳ್ಕೊಂತೀವಿ. Thank you.
Jai Ganga Bhavani.
ಎಲ್ಲರಿಗೂ ನಮಸ್ಕಾರ. ನಾನು ಗಂಗಮ್ಮ ಅಂತ. ಸುಮಾರು ಇದು ಹತ್ತತ್ರ 200 ವರ್ಷದ ದೇವಸ್ಥಾನ, 4 ತಲೆಮಾರಿಂದ ನಡ್ಕೊಂಬಂದಿರುವಂಥ ದೇವಸ್ಥಾನ.
ನಮ್ಮ ತಾಯಿಯವರ ತಾತ ಒಬ್ಬರು ಪೂಜೆ ಮಾಡ್ತಾಯಿದ್ರು. ಅವ್ರ ನಂತರ ತಾತನ ಮಗಳು ಪೂಜೆ ಮಾಡಿದ್ರು. ಆಮೇಲೆ ನಮ್ಮ ತಾಯಿಯವರು ಪೂಜೆ ಮಾಡಿದ್ರು. ನಂತರ ನಾನು 18ನೇ ವರ್ಷದ ಹುಡುಗಿ. ಆವಾಗ ನಮ್ಮ ತಾಯಿ ಈ ದೇವಸ್ಥಾನದ ಜವಾಬ್ದಾರಿನ ನನ್ನ ಕೈಗೆ ಕೊಟ್ಟರು. ಆವಾಗಲೂ ಅಷ್ಟೇ, ದೇವಸ್ಥಾನ ಒಂದು ಮಣ್ಣಿನ ಮನೆಯಲ್ಲೇ ಇದ್ದಿದ್ದು ದೇವಸ್ಥಾನ. 18 ವರ್ಷದ ಹುಡುಗಿಯಲ್ಲೇ ನನ್ನ ಶಕ್ತಿನ ಮೀರಿ ಭಕ್ತರನ್ನೆಲ್ಲ ಜೊತೆಲಿಟ್ಕೊಂಡು ಒಂದು ಗುಡಿನ ಮಾಡಿದೆ. ಆ ಗುಡಿಯಲ್ಲೂ ಸುಮಾರು ನಾನು 35 ವರ್ಷ ಪೂಜೆ ಮಾಡಿದೆ. 18 ವರ್ಷದ ಹುಡುಗಿಯಿಂದ 35 ವರ್ಷ ನಾನು ಪೂಜೆ ಮಾಡಿದೆ. ಆಮೇಲೆ ಚಿಕ್ಕ ಪುಟ್ಟದ ಏನೇನೋ ಒಂದು ತೊಂದರೆಗಳೆಲ್ಲ ಬರ್ತಾಯಿತ್ತು, ಅದನ್ನೆಲ್ಲ ದಾಟ್ಕೊಂಡು ದಾಟ್ಕೊಂಡು ಪೂಜೆ ಮಾಡ್ತಾನೇ ಬಂದೆ ನಾನು. ಲಾಸ್ಟಿಗೆ ನನಗೆ ಆ ಜಾಗದಲ್ಲಿ ಸ್ವಲ್ಪ ಜನದಿಂದ ಅಸಮಾಧಾನ ಆಯಿತು. ಆ 35 ವರ್ಷದ ಪೂಜೆ ಫಲನ ನನಗೆ ಹೇಳ್ಕೊಳಕ್ಕೆ ನನಗೆ ಬೇಜಾರಾಗುತ್ತೆ. ಅದನ್ನು ನಾನು ಮನಸ್ಸು ನೋವು ಮಾಡ್ಕೊಂಡು ನನ್ನ ಈಚೆ ಕಳಿಸಿದ್ರು. ನಾನು ಹೊರಗಡೆ ಬಂದುಬಿಟ್ಟೆ. ದೇವಿ, ನೀನು ನನ್ನ ಹತ್ರ 35 ವರ್ಷದಿಂದ ಪೂಜೆ ತೊಗೊಂಡಿದ್ರೆ ನೀನು ನನ್ನ ಜೊತೆಯಲ್ಲಿರ್ಬೇಕಮ್ಮ ತಾಯಿ. ನನ್ನ ಮನೇಲಿದ್ರೂ ಭಕ್ತರು ನನ್ನನ್ನು ಬಿಡಲ್ಲ. ಅಮ್ಮ ಒಂದು ಮಾತೇಳಿ, ಒಂದು ಪ್ರಸಾದ ಕೊಡಿ, ಒಂದು ನಿಂಬೆಹಣ್ಣು ಕೊಡಿ ಅಂತ ಬರ್ತಾರೆ. ನಾನು ಇಲ್ಲ ಅನ್ನೋಕ್ಕಾಗಲ್ಲ ತಾಯಿ, ಹಂಗಂತೇಳಿ ಮನೆಯಲ್ಲೇ ಇದ್ದೆ. ಆಮೇಲೆ ದೇವಿಗೆ ಅಂತ ತೊಗೊಂಡಿದ್ದು ಸ್ವಲ್ಪ ಸ್ವಂತ ಜಾಗ ಇದೆ. ಆ ಜಾಗದಲ್ಲಿ ಭಕ್ತರೆಲ್ಲ ಸೇರಿಕೊಂಡು, ಅಮ್ಮ ನಿಮ್ಮನ್ನು ಹುಡಿಕೊಂಡು ಜನ ಬರುವಾಗ ನೀವು ಖಂಡಿತ ದೇವಸ್ಥಾನ ಮಾಡಲೇಬೇಕು ಅಂತೇಳಿ ತುಂಬ ಇದು ಮಾಡಿದ್ರು. ಹಂಗು ಹಿಂಗು ಈ 3 ವರ್ಷ ಈ ಶೆಡ್ಡಲ್ಲೇ ನಾನು ಪೂಜೆ ಮಾಡ್ಕೊಂಡು ಬಂದೆ. ಆಮೇಲೆ ಸೋರಕ್ಕೆ ಶುರುವಾಯಿತು, ನೀರೆಲ್ಲ ಒಳಗೆ ಬರೋಕ್ಕೆ ಶುರುವಾಯಿತು. ಭಕ್ತರು ತುಂಬಾ ಪ್ರೋತ್ಸಾಹ ಮಾಡಿದ್ರು, ಇಲ್ಲಮ್ಮ ಗುಡಿ ಮಾಡಲೇಬೇಕು, ನಾವೆಲ್ಲ ನಿಮ್ಮ ಜೊತೆಯಲ್ಲಿದ್ದೀವಿ, ನಮಗೆ ಗಂಗಮ್ಮ ತಾಯಿ ಎಷ್ಟು ಮುಖ್ಯನೋ ನೀವು ನಮಗಷ್ಟೇ ಮುಖ್ಯ. ಕಾರಣ ಏನು ಅಂದರೆ ಎಷ್ಟೇ ಹೊತ್ತಿನಲ್ಲಿ ನಾವು ಫೋನ್ ಮಾಡಿದ್ರೂ ಫೋನ್ ಎತ್ತುತ್ತೀರ, ನಮಗೆ ಸಮಾಧಾನ ಹೇಳ್ತೀರ, ನಮಗೆ ನಮ್ಮಲ್ಲಿರೋ ಬಾಧೆನೆಲ್ಲ ನೀವು ನಮಗೆ ಬಗೆಹರಿಯೋ ರೀತಿಯಲ್ಲಿ ನೀವು ಮಾತಾಡಿಸ್ತೀರ. ಹಂಗಾಗಿ ದೇವಸ್ಥಾನ ಮಾಡಲೇಬೇಕು ಅಮ್ಮ, ದೇವಸ್ಥಾನ ಬಿಡಬೇಡಿ, ನಿಮ್ಮನ್ನು ಜನ ಅಷ್ಟೊಂದು ಹಚ್ಕೊಂಡಿದ್ದಾರೆ, ಹಿಂಗಿರುವಾಗ ದೇವಸ್ಥಾನ ಇಲ್ಲ ಅಂದರೆ ನಮಗೆ ತುಂಬ ನೋವಾಗುತ್ತೆ, ನಮ್ಮ ಕಷ್ಟನೆಲ್ಲ ಬಗೆಹರಿಸೋರು ಯಾರು? ಆಮೇಲೆ ಈ ತುಮಕೂರಿನ ಜನ ಮಾತ್ರ ಈ ದೇವಸ್ಥಾನಕ್ಕೆ ಬರಲ್ಲ, ಎಲ್ಲ ಕಡೆಯಿಂದ ಅಂದರೆ 4 ದಿಕ್ಕಿನಿಂದನೂ ಬರ್ತಾರೆ. ಮೈಸೂರು ಆಗ್ಬೋದು, ಹಾಸನ ಆಗ್ಬೋದು, ಬೆಂಗಳೂರು ಆಗ್ಬೋದು, ಮಧುಗಿರಿ ಆಗ್ಬೋದು, ಬಳ್ಳಾರಿ ಆಗ್ಬೋದು, ಹಿಂಗೆ ಎಲ್ಲ ಕಡೆಯಿಂದ ಹೇಳ್ಬೇಕು ಅಂದರೆ ಒಂದು 2 ತಿಂಗಳು ಮುಂದೆ ಒರಿಸ್ಸಾದವರು, ಡೆಲ್ಲಿಯವರು ಬಂದಿದ್ದರು. ಈ ಥರ ಒಬ್ಬರಿಂದ ಒಬ್ಬರಿಗೆ ಮಾಹಿತಿ ಹೋಗ್ತಾ ಇರುತ್ತೆ.
ಮಕ್ಕಳಾಗ್ದಲೇ ಡಾಕ್ಟ್ರುಗಳು ಮಕ್ಕಳೇ ಆಗಲ್ಲ ಅಂತ ಹೇಳ್ದವ್ರಿಗೆಲ್ಲ ಈ ದೇವಿ ಮಕ್ಕಳು ಕೊಟ್ಟಿದ್ದಾಳೆ. ಅದೇ ಹೆಸರನ್ನ ಇಟ್ಟು ಇಲ್ಲಿ ಬಂದು ಮುಡಿ ತೆಗ್ಸೋದು, ದೇವಿಗೆ ಹರಕೆ ಮಾಡ್ಕೊಂಡಿರೋರು ಬೇಜಾನಿದ್ದಾರೆ. ಮದುವೆ ಆಗ್ದಲೇ ಇರೋರಿಗೆಲ್ಲ ಮದುವೆಗಳಾಗಿದೆ. ಈ ಥರ ಎಲ್ಲ ಈ ದೇವಿದು ಪ್ರಭಾವ ಹೆಚ್ಚಾಗಿದೆ ಹೊರತು ಒಂದು ಎಳ್ಳಿನಷ್ಟಕ್ಕೂ ಕಮ್ಮಿ ಆಗಿಲ್ಲ. ಹಂಗಾಗಿ ನಮಗೆ ಉಳಿಸ್ಕೊಂಡಿರೋಂಥ ಸ್ವಲ್ಪ ಸ್ವಂತ ಜಾಗದಲ್ಲಿ ದೇವಿ ಗುಡಿನ ಈಗ ನಿರ್ಮಾಣ ಮಾಡಬೇಕು ಅಂತ ಎಲ್ಲರೂ ಇಚ್ಛೆಯಿಂದ ಇವಾಗ ನಾವು ಮುಂದಕ್ಕೆ ಬರ್ತಾ ಇದ್ದೀವಿ. ಭಕ್ತಾದಿಗಳೆಲ್ಲ ಪ್ರೋತ್ಸಾಹ ಕೊಡಬೇಕು, ದೇವಸ್ಥಾನ ಬೇಗ ಕಟ್ಟಬೇಕು. ಕಾರಣ ಏನು ಅಂದರೆ, ಭಕ್ತರು ಬರ್ತೀನಿ ಅನ್ನುವಾಗ ನನಗೆ ಬನ್ನಿರಿ ಅಂತ ಹೇಳೋಕ್ಕೂ ನನಗೆ ಬಾಯಿ ಬರ್ತಾ ಇಲ್ಲ ಇತ್ತೀಚೆಗೆ. ಕಾರಣ ತುಂಬ ಸೋರುತ್ತೆ, ನೀರು ನಿಂತ್ಕೊಂಡಿರುತ್ತೆ. ಅವನ್ನ ಹೆಂಗೆ ಕರ್ಸೋದು, ಹೆಂಗೆ ಕೂರ್ಸೋದು ಇದ್ರೊಳಗಡೆ ಅನ್ನೋದು ಒಂದು ಸಂಕಟ ಇದೆ. ಅವ್ರು ಹೆಂಗಾದ್ರೂ ಇರಲಮ್ಮ, ನಾವು ಬರ್ತೀವಿ, ನಿಂತ್ಕೊತೀವಿ, ಒಂದು ಮಂಗಳಾರತಿ ಕೊಟ್ಟು ದೇವಿ ಹತ್ರ ಇರೋ ಒಂದು ನಿಂಬೆಹಣ್ಣು ಕೊಟ್ಟು ಕಳ್ಸಿದ್ರು ನಮಗೆ ಸಾಕಮ್ಮ ಅನ್ನೋ ಮಟ್ಟಕ್ಕೆ ಈಗ ಪರಿಸ್ಥಿತಿ ಬಂದಿರೋದ್ರಿಂದ ಆದಷ್ಟು ಬೇಗ ಗುಡಿ ಮಾಡಲೇಬೇಕು ಅಂತ ಎಲ್ಲ ತೀರ್ಮಾನ ಮಾಡ್ಕೊಂಡಿದ್ದೀವಿ. ಖಂಡಿತವಾಗೂ ನಾಲ್ಕು ಕಡೆಯಿಂದ ಇರೋ ಭಕ್ತರು, ಇವಳನ್ನ ನಂಬಿ ನಡ್ಕೊಂಡಿರೋ ಭಕ್ತರಿಗೆ, ಇವಳು ಯಾರ್ಯಾರಿಗೆ ಒಳ್ಳೇದು ಮಾಡಿದಾಳೆ ಈ ದೇವಿ, ಅವರೆಲ್ಲರೂ ಇದಕ್ಕೆ ಪಾತ್ರ ಆಗಲೇಬೇಕು. ಆಗಿ ತುಮಕೂರಲ್ಲಿ ಇದು 1 ವರ್ಷ ಅಲ್ಲ, 2 ವರ್ಷ, 200 ವರ್ಷದ ದೇವಿ ಇವಳು. ಈ ದೇವಿನ ಮೆರೆಸ್ಬೇಕು ಅಂತ ಎಲ್ಲ ಭಕ್ತಾದಿಗಳಲ್ಲಿ ನಾನು ಕೇಳ್ಕೊತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನೋಡಿದ್ರಲ್ಲ ರಾಜರಾಜೇಶ್ವರಿ ಗಂಗಾಭವಾನಿ ದೇವಸ್ಥಾನದ ಒಂದು ಮಹಿಮೆಯನ್ನು. ಈ ದೇವಸ್ಥಾನ ಇನ್ನೂ ಅಭಿವೃದ್ಧಿ ಹೊಂದಬೇಕು. ನೀವು ಹೆಚ್ಚಿನ ಸಂಖ್ಯೆಯಲ್ಲಿ ಇಲ್ಲಿಗೆ ಭಕ್ತಾದಿಗಳು ಬಂದು ದೇವಸ್ಥಾನದ ಅಭಿವೃದ್ಧಿಗೆ ನೀವು ಕಾರ್ಯವನ್ನು ನಿರ್ವಹಿಸಬೇಕು ಅಂತ ನಾವು ನಿಮ್ಮಲ್ಲಿ ಕೇಳ್ಕೊಂತೀವಿ. ಇದೇ ರೀತಿ ನಮ್ಮ ಇನ್ನೂ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ಲೈಕನ್ನು ಕ್ಲಿಕ್ ಮಾಡಿ. Public reacts.